মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಐವತ್ನಾಲ್ಕು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಶರತ್ಚಂದ್ರ ಹಾಗೂ ವಿವೇಕಾನಂದರ ಮಧ್ಯದಲ್ಲಿ ಸಂಭಾಷಣೆ ಆಗ್ತಿತ್ತು. ಶರತ್ಚಂದ್ರ ಸ್ವಾಮೀಜಿನ ಕೇಳ್ತಾನೆ, ಸ್ವಾಮೀಜಿ ನನಗೆ ಜ್ಞಾನವನ್ನ ಅನುಗ್ರಹಿಸ್ತೀರಾ ಅಂತ. ಅದಕ್ಕೆ ಉತ್ತರವಾಗಿ ಸ್ವಾಮೀಜಿ ವಿದ್ಯಾಸುಂದರ ಅನ್ನುವಂತಹ ಬಂಗಾಳಿ ಕೃತಿಯೊಂದರ ಮಾತನ್ನ ಉದ್ಧರಿಸ್ತಾ ಶರತ್ಚಂದ್ರನ್ಗೆ ಉತ್ತರ ಕೊಡ್ತಾರೆ. ಈಗ ಅದರ ಮುಂದುವರೆದ ಭಾಗ. ವಿದ್ಯಾಸುಂದರ ಅನ್ನುವಂತಹ ಪುಸ್ತಕವನ್ನು ಆಧರಿಸಿ ಅದರಲ್ಲಿ ಬರುವಂತಹ ಮಾತುಗಳನ್ನ ಉದ್ಧರಿಸ್ತಾ ಹೇಳ್ತಾರೆ. ಶರತ್, ನಿನಗೆ ವಿದ್ಯಾ ಬೇಕು ಅನ್ನೋದಾದ್ರೆ ಇದು ಕಥೆಯಲ್ಲ, ಮಾಲಿನಿ ಅನ್ನುವಂತಹ ಕಥಾನಾಯಕ ಸುಂದರನ್ಗೆ ಹೇಳೋ ಮಾತು. ವಿದ್ಯಾ ಅನ್ನುವಂಥದ್ದು ಕಥಾನಾಯಕಿಯ ಹೆಸರು. ವಿದ್ಯೆ ಅನ್ನೋದು ಬಂಗಾಳಿಯಲ್ಲಿ ವಿದ್ಯಾ ಅಂತ ಕೂಡ ಹೇಳ್ಬೋದು. ಅದನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ಸ್ವಾಮೀಜಿ ಹೇಳ್ತಾರೆ, ನೋಡು ಶರತ್, ನಿನಗೆ ವಿದ್ಯೆ ಬೇಕು ಅನ್ನೋದಾದ್ರೆ ನಿನ್ನ ಸುಂದರ ಮುಖಕ್ಕೆ ಬೂದಿಯನ್ನು ಬುಳ್ತ್ಕೊಂಡ್ ಬಾ, ಇಲ್ಲ ಅಂತಂದ್ರೆ ನಿನ್ನ ದಾರಿ ನೀನ್ ನೋಡ್ಕೊ ಅಂತ. ಹಾಗೆ ಹೇಳಿದ್ದೇ ತಡ, ಎರಡು ಅರ್ಥ ಬರೋ ಹಾಗೆ ಸ್ವಾಮೀಜಿ ಈ ವಾಕ್ಯವನ್ನ ಬಳಸಿದ್ರು. ಆದ್ರೆ ಆದ್ರೆ ಹೆಚ್ಚು ತಿಳಿಯದಂತಹ ಶರತ್ಚಂದ್ರ ಅದನ್ನ ಅಕ್ಷರಶಃ ಸ್ವೀಕರಿಸ್ಬಿಟ್ಟ. ಓಡಿ ಹೋಗಿ ಮುಖಕ್ಕೆ ಬೂದಿಯನ್ನ ಬಳ್ತ್ಕೊಂಡು ಬಂದೇ ಬಿಟ್ಟ. ಅದನ್ನ ಕಂಡಂತ ಸ್ವಾಮೀಜಿ ಗಟ್ಟಿಯಾಗಿ ನಕ್ಬಿಟ್ರು. ಆದ್ರೆ ಅವನಲ್ಲಿದ್ದಂತಹ ಸರಳ ಶ್ರದ್ಧೆಯನ್ನ ಸ್ವಾಮೀಜಿ ಮೆಚ್ಕೊಳ್ದಿರ ಇರೋದಕ್ಕೆ ಸಾಧ್ಯವೇನು? ಆದ್ರೆ ನಿಜಕ್ಕೂ ಶರತ್ಚಂದ್ರನಿಗೆ ಸನ್ಯಾಸದ ಕಲ್ಪನೆ ಹೊಸದೇನಲ್ಲ. ಹಿಂದೆ ಈಗಾಗಲೇ ಅವನ ಅಣ್ಣ ಸನ್ಯಾಸಿಯಾಗಿ ಹೊರಟು ಹೋಗ್ಬಿಟ್ಟಿದ್ದ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕು. ಹತ್ರಾಸ್ನಲ್ಲಿ ಬ್ರಜೇನ್ ಬಾಬು ಅನ್ನುವಂಥ ತಮ್ಮ ಹಳೇ ಪರಿಚಯಸ್ಥನೊಬ್ಬನನ್ನ ವಾಸವಾಗಿರೋದನ್ನ ತಿಳಿದು ಸ್ವಾಮೀಜಿ ತಾವಾಗೆ ಅವನ ಮನೆಯನ್ನ ಹುಡುಕೊಂಡು ಹೊರಟ್ರು. ಆತ ಅವನನ್ನ ತಕ್ಷಣ ಗುರುತಿಸಿ ವಿಶ್ವಾಸದಿಂದ ಸ್ವಾಗತಿಸ್ದ. ಅಷ್ಟೇ ಅಲ್ಲದೆ ತನ್ನ ಮನೆಯಲ್ಲೂ ಕೂಡ ಕೆಲವು ದಿನ ಇರಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ಕೊಂಡ. ಸ್ವಾಮೀಜಿ ಅದಕ್ಕೆ ಒಪ್ಕೊಂಡ್ರು. ಕೆಲವು ದಿನ ಇವನ ಮನೆಯಲ್ಲಿದ್ದು ಹಿಂದಿರುಗುವಾಗ ಹಿಂದಿರುಗೋದಾಗಿ ಶರತ್ಚಂದ್ರನ್ಗೆ ತಿಳಿಸಿದ್ರು. ಅವರು ಬ್ರಜೇನನ ಮನೆಯಲ್ಲಿ ಉಳಿದುಕೊಂಡಿದ್ದಾಗ ಹತ್ರಾಸ್ ಪಟ್ಟಣದಲ್ಲಿ ವಾಸವಾಗಿದ್ದಂತಹ ಬಂಗಾಳಿಗಳೆಲ್ಲರೂ ಕೂಡ ಸ್ವಾಮೀಜಿಯನ್ನ ನೋಡೋದಕ್ಕೆ ಅಂತ ಬಂದರು.
ಅವರ ದಿವ್ಯ ವಾಣಿಯನ್ನು ಕೇಳೋದಕ್ಕೆ ಧಾವಿಸಿ ಧಾವಿಸಿ ಬಂದರು. ಆ ಜನಗಳ ಜೊತೆಗೆ ಸ್ವಾಮೀಜಿ ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತಿದ್ರು, ಹಾಗೆ ಭಾರತದ ಹಿರಿಮೆಯ ಬಗ್ಗೆ ಸ್ಫೂರ್ತಿಯುತವಾಗಿ ಮಾತನಾಡ್ತಿದ್ರು. ಆದ್ರಿಂದ ಈ ಬಂಗಾಳಿಗಳದೆಷ್ಟು ಸ್ಫೂರ್ತಿಗೊಂಡ್ರು ಅಂದರೆ ಅವರ ಮಾತುಗಳನ್ನು ಕೇಳ್ತಾ ಕೇಳ್ತಾ ಗಂಟೆಗಟ್ಟಲೆ ಅಲ್ಲೇ ಕುಳಿತುಕೊಂಡು ಬಿಡ್ತಿದ್ರು. ಆ ದಿನಗಳ ಬಗ್ಗೆ ಮುಂದೆ ಶರತ್ಚಂದ್ರ ತನ್ನ ಸ್ನೇಹಿತನಾದಂಥ ನಟಕೃಷ್ಣ ಅನ್ನುವಂಥವನ ಹತ್ರ ಮುಂದೆ ಹೇಳ್ತಾನೆ. ಏನು ಗೊತ್ತೇನೋ, ಸ್ವಾಮೀಜಿಯವ್ರ ಜೊತೆಗೆ ನಿರಂತರ ಆಧ್ಯಾತ್ಮಿಕ ಸಂಭಾಷಣೆಯಲ್ಲಿ ಭಾವಿಸ್ತಾ ಅವರ ಸತ್ಸಹವಾಸದಲ್ಲಿ ಕಳೆದಂಥ ಆ ದಿನಗಳು ಅಬ್ಬಾ, ನಿಜಕ್ಕೂ ನಮ್ಮ ಜೀವಮಾನದಲ್ಲೇ ಅತ್ಯಂತ ಸಾರ್ಥಕವಾದಂಥ ದಿನಗಳು. ಅವರ ಪರಮ ಪವಿತ್ರವಾದಂತಹ ಸಹವಾಸದ ಪರಿಣಾಮವಾಗಿ ಆ ಊರಿನ ಬಂಗಾಳಿಗಳಲ್ಲಿದ್ದಂಥ ಒಳಜಗಳ ಎಲ್ಲವೂ ಕೂಡ ತನ್ನಿಂದ ತಾನೇ ಪರಾರಿಯಾಗ್ಬಿಡ್ತು. ನಮ್ಮ ಸಮಾಜದಲ್ಲಿ ತಾವು ವಯೋವೃದ್ಧರೆಂದು ಉನ್ನತ ಮನೆತವರದವರು ಮನೆತನದವರು ಅಂತ ಹೆಮ್ಮೆ ಪಡ್ತಾ ಇದ್ರೂ ಕೂಡ ಈ ತರುಣ ಸನ್ಯಾಸಿಯ ಮುಂದೆ ಮಕ್ಕಳ ಹಾಗೆ ಕುಳಿತುಕೊಂಡು ತಮ್ಮ ಅಧಿಕಾರ ಮದ, ಕುಲಮದ, ಧನಮದ ಎಲ್ಲದನ್ನ ಮರೆತು ಆಧ್ಯಾತ್ಮಿಕ ವಿಚಾರಗಳನ್ನು ಕೇಳಿ ತಿಳಿದುಕೊಳ್ತಿದ್ರು. ಸಂಜೆ ಹೊತ್ತಿಗೆ ಭಜನೆ ಕಾರ್ಯಕ್ರಮ ಇತ್ತು. ಸ್ವಾಮೀಜಿಯವರ ಮಧುರ ಕಂಠವನ್ನು ಕೇಳಿ ಅಲ್ಲಿ ನೆರೆದಿದ್ದಂಥವರೆಲ್ಲ ಭಾವಪರವಶರಾಗ್ಬಿಡ್ತಿದ್ರು. ಅವರ ಕಂಠ ಸ್ವರವನ್ನು ಕೇಳಿದವರಿಗೆ ಇನ್ನಷ್ಟು ಕೇಳುವಂಥ ಹಂಬಲ, ಮತ್ತಷ್ಟು ಕೇಳುವಂಥ ಹಂಬಲ, ಕೇಳಿದಷ್ಟು ತೃಪ್ತಿ ಇಲ್ಲ ಅಂತ ಮುಂದೊಮ್ಮೆ ಶರತ್ಚಂದ್ರ ತನ್ನ ಸ್ನೇಹಿತನಾದಂತಹ ನಟಕೃಷ್ಣ ಅನ್ನೋನ್ ಹತ್ರ ಹೇಳ್ಕೊಳ್ತಾರೆ. ಆಗಾಗ ಸ್ವಾಮೀಜಿ ಯಾವುದೋ ಒಂದು ಗಂಭೀರ ಚಿಂತನೆಯಲ್ಲಿ ಮುಳುಗಿ ಮೌನರಾಗಿ ಕುಳಿತುಕೊಂಡ್ಬಿಡ್ತಿದ್ರು. ಈ ಎಲ್ಲದನ್ನ ಶರತ್ಚಂದ್ರ ಗಮನಿಸ್ತಾ ಇದ್ದಾನೆ. ಒಂದು ದಿನ ಅಂಥದ್ದೇ ಒಂದು ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯನ್ನ ಮುಂದಿನ ಧ್ವನಿ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.